ನೋಡ್ರಿ, ಪದಗಳನ್ನ ಅಪವರ್ತಿಸುವಿಕೆ ಲೆಕ್ಕ ಅಂತ ಕೇಳ್ತಾರ. ಇದು ಅಪ್ ಟು ಟೆನ್ ತನಕ ಬರ್ತದೆ. ಇದು ಬಹಳ ಲೆಂದಿ ಪ್ರೊಸೆಸ್ ಆಗ್ತದ. ಒಂದು ಸಿಂಪಲ್ ಟ್ರಿಕ್ ಅನ್ನ ಹೇಳ್ತೀನಿ ನಾನು. ನಾವು ನಾರ್ಮಲ್ ಆಗಿ ಬಿಡಿಸೋ ಮೆಥಡ್ ಯಾವ್ದು ಅಂದ್ರೆ ಮೊದಲು ಅದನ್ನ ಬಿಡಿಸೋದು. ಮೂರು ಐದ್ಲೆ ಹದಿನೈದು. ಇದು ಹದಿನೈದು ಹದಿನೈದು, ಯಾಕಂದ್ರೆ ಇಲ್ಲಿ ಪ್ಲಸ್ ಅದ, ಇಲ್ಲಿ ಮೈನಸ್ ಅದ. ಪ್ಲಸ್ ಮೈನಸ್ ಮೈನಸ್, ಮೂರು ಐದ್ಲೆ ಹದಿನೈದು. ಗುಣಿಸಿದ್ರೆ ಹದಿನೈದು ಬರಬೇಕು. ಅದನ್ನೇ ಕೂಡಿಸಿ ಅಥವಾ ಕಳೆದ್ರೆ ಈ ಮಧ್ಯದ ಪದ ಬರಬೇಕು. ಅಂದ್ರೆ ಹದಿನೈದು ಪ್ಲಸ್ ಹದಿನೈದು ಮೈನಸ್ ಒಂದು. ಹದಿನೈದು ಒಂದ್ಲೆ ಹದಿನೈದು. ಹದಿನೈದರೊಳಗೆ ಒಂದು ಕಳೆದ್ರೆ ಪ್ಲಸ್ ಹದಿನಾಲ್ಕು ಬರ್ತದೆ. ಇದನ್ನ ಮೂರು ಎಕ್ಸ್ ಸ್ಕ್ವೇರ್ ಪ್ಲಸ್ ಹದಿನೈದು ಎಕ್ಸ್ ಮೈನಸ್ ಒಂದು ಎಕ್ಸ್ ಮೈನಸ್ ಐದು, ಇವು ಎರಡು ಪದದಲ್ಲಿ ಸಾಮಾನ್ಯವನ್ನು ತಕ್ಕೋಬೇಕು. ಇಲ್ಲಿ ಮೂರು ಎಕ್ಸ್ ಬರ್ತದ, ಇಲ್ಲಿ ಉಳ್ಕೋತೇನು? ಎಕ್ಸ್ ಉಳಿತದ. ಮೂರ್ ಐದ್ಲೆ ಹದಿನೈದು ಅಂದ್ರೆ ಐದು. ಎಕ್ಸ್ ಆಲ್ರೆಡಿ ಹೊರಗೆ ತೆಗೆದಿರಿ, ಅದಲ್ಲೇ ಉಳಿಲಿ. ಇಲ್ಲಿ ಮೈನಸ್ ಒಂದು ಕಾಮನ್ ಹೊರಗೆ ತೆಗೆದ್ರೆ ಉಳಿತೇನು? ಎಕ್ಸ್ ಪ್ಲಸ್ ಐದು. Plus minus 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 plus. ಎರಡು ಪದ ಕಾಮನ್ ಅದು ಎಕ್ಸ್ ಪ್ಲಸ್ ಐದು ಒಂದು. ಉಳಿದ ಪದಗಳು ಯಾವುವು? ಮೂರು ಎಕ್ಸ್ ಮೈನಸ್ ಒಂದು. ಇವು ಎರಡು ಇದರ ಅಪವರ್ತನಗಳು. ಇದರ ಅಪವರ್ತನಗಳು ಇವು. ಇದು ಬಹಳ ಲೆಂದಿ ಆಗ್ತದ, ಮಕ್ಕಳಿಗೆ ತಿಳಿಯಂಗಿಲ್ಲ. ಇದನ್ನೇ ನಾ ಈಜಿ ಮೆಥಡ್ ಹೇಳ್ತೀನಿ ನೋಡ್ರಿ. ಈ ತರ ಡಿವೈಡೆಡ್ ಮಾಡ್ಕೋರಿ ಮೂರು. ಇಲ್ಲಿ ಮೂರು ಎಕ್ಸ್ ಎಕ್ಸ್, ಮೂರು ಎಕ್ಸ್ ಇಂಟು ಎಕ್ಸ್, ಮೂರು ಎಕ್ಸ್ ಸ್ಕ್ವೇರ್. ಇಲ್ಲಿ ಬರ್ರಿ, ಮೈನಸ್ ಒಂದು ಐದು, ಐದು ಒಂದ್ಲೇ ಐದು, ಪ್ಲಸ್ ಮೈನಸ್ ಮೈನಸ್, ಮೂರು ಎಕ್ಸ್ ಇಂಟು ಎಕ್ಸ್, ಮೂರು ಎಕ್ಸ್ ಸ್ಕ್ವೇರ್. ಈಗ ಇದನ್ನ ಇದನ್ನ ಕ್ರಾಸ್ ಮಲ್ಟಿಪ್ಲೈ ಮಾಡ್ಕೋರಿ. ಮೂರು ಎಕ್ಸ್, ಇದು ಐದು, ಇದು ಹದಿನೈದು ಎಕ್ಸ್ ಆಯ್ತು. ಪ್ಲಸ್ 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 ಇರ್ತದ. ಎಕ್ಸ್ ಇಂಟು ಮೈನಸ್ ಒಂದು ಮೈನಸ್ ಎಕ್ಸ್. ಇದನ್ನ ಆಡ್ ಮಾಡಿದ್ರೆ ಏನ್ ಬರ್ತದ ಅಂದ್ರ, ಹದಿನೈದರಾಗ ಒಂದ್ ಎಕ್ಸ್ ಹೋಯ್ತು ಅಂದ್ರೆ ಹದಿನಾಲ್ಕು ಉಳಿತು. ಮೂರು x into x x square ಆಯ್ತು. ಒಂದು ಇಂಟು ಐದ ಮೈನಸ್ ಐದು ಆಯ್ತು. ಈಗ ನೇರವಾಗಿ ನಾವು ಫ್ಯಾಕ್ಟರ್ ಬರ್ಕೋಬಹುದು. ಇದನ್ನ ಇದನ್ನ ತಗೊಂಡ್ಬಿಡ್ರಿ. ಏನು? ಮೂರು ಎಕ್ಸ್ ಮೈನಸ್ ಒಂದು ಒಂದು ಫ್ಯಾಕ್ಟರ್ ಆದ್ರೆ ಇನ್ನೊಂದು ಎಕ್ಸ್ ಪ್ಲಸ್ ಐದು. ಸಿಂಪಲ್. ಇಷ್ಟೆಲ್ಲ ಮಾಡು ಗದ್ದಲ ಹಾಕು ಬದಲಾಗಿ ಈ ತರ ಸಿಂಪಲ್ ಟ್ರಿಕ್ ಅನ್ನು ಮಾಡಿ ನಾವು ಅಪವರ್ತಿಸುವಿಕೆಯನ್ನ ಮಾಡಬಹುದು. ಧನ್ಯವಾದ.